20 ವರ್ಷದ ನಂತರ ದ್ವಿತೀಯ ಪಿಯುಸಿಯಲ್ಲಿ ತೇರ್ಗಡೆಯಾದ ಗೃಹಿಣಿ. ಸಾಧನೆಗೆ ವಯಸ್ಸಿನ ಅಂಗೈಯಿಲ್ಲ, ಅನೇಕ ಕ್ಷೇತ್ರಗಳಲ್ಲಿ ಅನೇಕರು ಸಾಬೀತು ಮಾಡಿದ್ದಾರೆ ಎನ್ನುವುದಕ್ಕೆ ಶಿರಾ ತಾಲೂಕು ಪಟ್ಟನಾಯಕನಹಳ್ಳಿ ಗ್ರಾಮದ ವಾಸಿಯಾದ ಫಕ್ರುದ್ದೀನ್ ಮತ್ತು ಮಮ್ತಾಜ್ ದಂಪತಿಯ ಮಗಳಾದ ಸುಮನ್ 1ನೇ ತರಗತಿಯಿಂದ 5ನೇ ತರಗತಿಯವರೆಗೂ ಉರ್ದು ವ್ಯಾಸಂಗ ಮಾಡಿದ್ದು, 6 ಮತ್ತು 7ನೇ ತರಗತಿಯನ್ನು ಸರ್ಕಾರಿ ಶಾಲೆ ಕನ್ನಡ ವಿಭಾಗದಲ್ಲಿ ಪೂರೈಸಿದ್ದು, 2006ರಲ್ಲಿ 7ನೇ ತರಗತಿ ತೇರ್ಗಡೆಯಾಗಿದ್ದು, ಮನೆಯವರ ಒತ್ತಡದ ಮೇರೆಗೆ ಮತ್ತೆ ಅವರು ಶಾಲೆಯಿಂದ ದೂರ ಉಳಿದು 2014ರಲ್ಲಿ ವಿವಾಹವಾಗಿ ಜೀವನ ನಡೆಸಲು ಅಣಿಯಾದರು. ಸುಮಾರು 14 ವರ್ಷದ ಬಳಿಕ ಓದುವ ಮನಸ್ಸು ಮಾಡಿ ಪಟ್ಟನಾಯಕನಹಳ್ಳಿ ಕೆಪಿಎಸ್ ಪ್ರೌಢಶಾಲೆಯಲ್ಲಿ 2024ರಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯನ್ನು ಖಾಸಗಿಯಾಗಿ ತೆಗೆದುಕೊಂಡು ಓದಿ ಮೊದಲ ಬಾರಿಗೆ ದ್ವಿತೀಯ ದರ್ಜೆ ಶ್ರೇಣಿಯಲ್ಲಿ ತೇರ್ಗಡೆಯಾಗಿರುತ್ತಾರೆ. ನಂತರ ಇವರು ಓದುವುದನ್ನು ಮುಂದುವರೆಸಿ ಶಿರಾ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ಎಚ್ಇಪಿಎಸ್ ಕಲಾ ವಿಭಾಗದಲ್ಲಿ ಕೋರ್ಸ್ಗೆ ಖಾಸಗಿಯಾಗಿ ಪರೀಕ್ಷೆಯನ್ನು ಪಡೆದು 2025ರಲ್ಲಿ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ದ್ವಿತೀಯ ದರ್ಜೆ ಶ್ರೇಣಿಯಲ್ಲಿ ತೇರ್ಗಡೆಯಾಗಿದ್ದು, ಉತ್ಸಾಹಕ್ಕೆ ಪೋಷಕರು ಮತ್ತು ಕಾಲೇಜಿನ ಸಿಬ್ಬಂದಿ ಅಭಿನಂದಿಸಿದ್ದಾರೆ. ನನ್ನ ಅಣ್ಣನ ಹೆಂಡತಿ ಅವರು ನನ್ನ ಮುಂದಿನ ವ್ಯಾಸಂಗಕ್ಕೆ ಹೆಚ್ಚಿನ ಸಹಕಾರ ನೀಡಿದ್ದಾರೆ. ನಾನು ಅವರಿಗೆ ಬಹು ಚಿರಋಣಿಯಾಗಿದ್ದೇನೆ ಎಂದರು.
ಈ ಗ್ರಾಮದ ಫಕ್ರುದ್ದೀನ್ ಮತ್ತು ಮಮತಾಜ್ ಅನ್ನೋರ ಮಗಳು ಸುಮನ್ ಅಂತಕ್ಕಂಥವ್ರು ಹೀಗೆ 20 ವರ್ಷಗಳ ಹಿಂದೆ 7ನೇ ತರಗತಿ ಓದಿ ಕೆಲವೊಂದು ಕಾರಣಗಳಿಂದ, ಜೊತೆಗೆ ಅವರ ತಂದೆ ತಾಯಿಗಳು ಸ್ವಲ್ಪ ಆರ್ಥೋಡಾಕ್ಸ್ ಆದ್ದರಿಂದ ಮುಂದೆ ವಿದ್ಯಾಭ್ಯಾಸ ಮಾಡಿಸಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಅಲ್ಲಿಗೆ ಅವರ ವಿದ್ಯಾಭ್ಯಾಸ ಕುಂಠಿತ ಆಯಿತು. ಮತ್ತು ಅವರಿಗೆ ಮದುವೆಯಾಗಿ ಎರಡು ಮಕ್ಕಳಿದ್ದಾರೆ. ಒಂದು ವಿಷನ್ ಇಟ್ಕೊಂಡ್ರು, ಒಳ್ಳೆ ವಿದ್ಯಾವಂತೆಯಾಗಿ ಏನಾದರೂ ಒಂದು ಜೀವನದಲ್ಲಿ ಸಾಧನೆ ಮಾಡಬೇಕು ಅಂತಕ್ಕಂಥ ಒಂದು ಕನಸು ಕಂಡು ಆತ್ಮವಿಶ್ವಾಸ ಅವರಲ್ಲಿ ಛಲ ಬಂತು. ಮತ್ತು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಅವ್ರ ಗುರಿ ಮುಟ್ಟತಕ್ಕಂಥ ಸಲುವಾಗಿ ಮತ್ತು SSLC ಎಕ್ಸಾಮಿನೇಷನನ್ನು ಕಳೆದ ವರ್ಷ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಪಟ್ನಾಯಕನಹಳ್ಳಿನಲ್ಲಿ ಕಟ್ಟಿದರು. ಅದರಲ್ಲಿ ಸೆಕೆಂಡ್ ಕ್ಲಾಸ್ನಲ್ಲಿ ಪಾಸಾದರು. ತದನಂತರ ಈ ವರ್ಷ 2025ರಲ್ಲಿ ಶಿರಾ ಗರ್ಲ್ಸ್ ಕಾಲೇಜಿನಲ್ಲಿ ದ್ವಿತೀಯ PUC ತೆಗೆದುಕೊಂಡರು. ಅದರಲ್ಲೂ ಸಹ ಸೆಕೆಂಡ್ ಕ್ಲಾಸ್ನಲ್ಲಿ ಪಾಸಾದರು. ಬಟ್ ಏನಂತಂದ್ರೆ ಇವರು ಖಾಸಗಿ ಅಭ್ಯರ್ಥಿಯಾಗಿ, ಖಾಸಗಿ ಅಭ್ಯರ್ಥಿ ಅಂತ ಪ್ರೈವೇಟ್ ಕ್ಯಾಂಡಿಡೇಟ್ ಅಂತಂದರೆ ಅವ್ರು ಶಾಲೆ ಕಾಲೇಜ್ಗೆ ಹೋಗಂಗಿಲ್ಲ, ಅಲ್ಲಿ ಪಾಠ ಕೇಳೋಂಗಿಲ್ಲ, ಮನೆಯಲ್ಲೇ ಓದ್ಕೋಬೇಕು. ಮನೆಯಲ್ಲೇ ಅಭ್ಯಾಸ ಮಾಡಿಕೊಂಡು ಸ್ನೇಹಿತರ ಒಂದು ನೋಟ್ಸ್ಗಳನ್ನು, ಪುಸ್ತಕಗಳನ್ನು ಓದಿ ಸೆಕೆಂಡ್ ಕ್ಲಾಸ್ನಲ್ಲಿ ಪಾಸಾದರು. ಇನ್ನೊಂದು ವಿಚಾರ ಅಂತಂದರೆ ಪ್ರೈವೇಟ್ ಕ್ಯಾಂಡಿಡೇಟ್ಸ್ಗೆ ಇಂಟರ್ನಲ್ ಮಾರ್ಕ್ಸ್ ಇರೋದಿಲ್ಲ. ಪ್ರತಿ ಸಬ್ಜೆಕ್ಟ್ಗೆ 20 ಮಾರ್ಕ್ಸ್ ಇಂಟರ್ನಲ್ ಇರ್ತದೆ. ಆ ಇಂಟರ್ನಲ್ ಮಾರ್ಕ್ಸ್ ಪ್ರೈವೇಟ್ ಕ್ಯಾಂಡಿಡೇಟ್ ಇರಲ್ಲ. ಅದು ಇದ್ದಿದ್ರೆ ಖಂಡಿತವಾಗಿ ಹೈ ಫಸ್ಟ್ ಕ್ಲಾಸ್ನಲ್ಲೇ ಪಾಸ್ ಆಗ್ತಾ ಇದ್ರು. ಒಟ್ಟಾರೆ ಒಂದು ಒಳ್ಳೆ ಸಾಧನೆ ಅವರು. ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತಕ್ಕಂಥ ಸಲುವಾಗಿ ಮತ್ತೆ ಡಿಗ್ರಿ ಪಾಸ್ ಮಾಡಿಕೊಂಡು, ಮಾಸ್ಟರ್ ಡಿಗ್ರಿ ಪಾಸ್ ಮಾಡಿಕೊಂಡು ಏನಾದರೂ ಒಂದು ಸಾಧನೆ ಮಾಡಬೇಕು ಮತ್ತು ಸಮಾಜಕ್ಕೆ ಒಂದು ಉತ್ತಮ ಸೇವೆಯನ್ನು ಸಲ್ಲಿಸಬೇಕು ಅಂತಕ್ಕಂಥ ಒಂದು ಕನಸನ್ನು ಕಂಡು ಈಗ ಅವರು ಪ್ರಸ್ತುತ ಡಿಗ್ರಿ ಕಟ್ಟಲಿಕ್ಕೆ ತಯಾರಾಗಿದ್ದಾರೆ. ಲಾರ್ಡ್ ಅಲ್ಲಾಹ್ ಅವ್ರಿಗೆ ಆಶೀರ್ವಾದ ಮಾಡಲಿ. ಅವರ ಏನು ಛಲ ಇದೆ, ಅವರ ಕನಸಿದೆ, ಪ್ರಾಮಾಣಿಕ ಪ್ರಯತ್ನ ಇದೆ, ಲಾರ್ಡ್ ಅಲ್ಲಾಹ ಸಹಕಾರ ಇರಲಿ ಅಂತಕ್ಕಂಥದ್ದು ನಮ್ಮ ಸಹ ಉದ್ದೇಶ. ಶ್ರೀಮತಿ ಸುಮನ್ ರವರಿಗೆ ಎಲ್ಲ ರೀತಿಯಲ್ಲಿ ಭಗವಂತ ಆಶೀರ್ವಾದ ಮಾಡಲಿ ಅಂತ ಹೇಳ್ಬಿಟ್ಟು ನಾನಾದರೂ ಸಹ ಆಶಿಸ್ತಾ ಇದ್ದೇನೆ. ನಮಸ್ಕಾರ.
ನನ್ನ ಹೆಸರು ಸುಮನ್ ಅಂತ. ನಾನು ಶಿರಾ ತಾಲೂಕು ಪಟ್ಟನಾಯಕನಹಳ್ಳಿ ನಮ್ಮೂರು. ನಮ್ಮಪ್ಪ ಫಕ್ರುದ್ದೀನ್ ಸಾಬ್ ಅಂತ, ಮತ್ತು ನಮ್ಮ ತಾಯಿ ಹೆಸರು ಮುಮ್ತಾಜ್ ಅಂತ. ನಾನು ಫಸ್ಟ್ ಸ್ಟ್ಯಾಂಡರ್ಡಿಂದ ಫಿಫ್ತ್ ಸ್ಟ್ಯಾಂಡರ್ಡ್ವರೆಗೂ ಉರ್ದು ಮೀಡಿಯಮಲ್ಲಿ ಸ್ಕೂಲಲ್ಲಿ ಓದಿದ್ದು. ಮತ್ತು ಸಿಕ್ಸ್ತಿಂದ ಸೆವೆಂತ್ವರೆಗೂ ಕನ್ನಡ ಮೀಡಿಯಮ್ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದು. ಮತ್ತು ಸೆವೆಂತ್ಗೆ ನಮ್ಮಪ್ಪ ನನ್ನ ಎಜುಕೇಷನ್ನ ಡಿಸ್ಕಂಟಿನ್ಯೂ ಮಾಡಿದ್ರು. ಅದು ಅವ್ರದ್ದು ಉದ್ದೇಶ ಏನಂದರೆ ಹೆಣ್ಮಕ್ಳು ಜಾಸ್ತಿ ಓದಬಾರ್ದು ಅಂತ. ಹಾಗಾಗಿ ನಂದು ಎಜುಕೇಷನ್ ಸೆವೆಂತ್ವರೆಗೂ ಸ್ಟಾಪ್ ಆಯಿತು. ಮತ್ತು ನನಗೆ 2014ರಲ್ಲಿ ಮದುವೆ ಮಾಡಿದ್ರು. ನಾನು ಫಸ್ಟ್ ಮದುವೆ ಆದಾಗಲೇ ನಾನು ನನ್ನ ಹಸ್ಬೆಂಡ್ಗೆ ಕೇಳಿದೆ, ನನಗೆ ಓದೋ ಆಸೆ ತುಂಬ ಇದೆ, ಓದಿಸ್ರಿ ಅಂತ. ಅವರು ಸ್ವಲ್ಪ ಲೈಟಾಗಿ ತಗೊಂಡ್ರು, ಅಷ್ಟೊಂದು ತಲೆಗೆ ಹಚ್ಕೊಳ್ಳಿಲ್ಲ. ನನಗೆ ಓದೋ ಆಸೆ ಇತ್ತು. ನಮ್ಮ ಮಾವನ ಮನೇಲಿ ಎಲ್ಲರೂ ಕೂಡ ತುಂಬ ಎಜುಕೇಟೆಡ್ ಇದ್ದಾರೆ. ಅವರು ಎಜುಕೇಷನ್ ಬಗ್ಗೆ ಡಿಸ್ಕಸ್ ಮಾಡಿದಾಗ ನನಗೂ ಒಂಥರ ಬೇಜಾರಾಗ್ತಾ ಇತ್ತು. ನಾನು ಓದಿಲ್ವಲ್ಲ, ನನಗೆ ನಾಲೆಡ್ಜ್ ಇದೆ, ಇಂಗ್ಲೀಷ್ ಮತ್ತು ಕನ್ನಡದಲ್ಲಿ ಗ್ರಿಪ್ ಇದೆ, ನಾನು ಓದ್ಲಿಲ್ವಲ್ಲ ಅಂತ ಕೊರಗು ನನ್ನಲ್ಲಿ ಇತ್ತು. ಮತ್ತು ನಮ್ಮ ಅತ್ತಿಗೆ, ಅಂದರೆ ನಮ್ಮ ಅಣ್ಣನ ಹೆಂಡತಿ ಅವರು ತುಂಬ ಎಜುಕೇಟೆಡ್ ಇದ್ದಾರೆ. ಅವರು ನನಗೆ ಮೋಟಿವೇಟ್ ಮಾಡಿದ್ರು, ಅಕ್ಕ ನೀವು ತುಂಬ ನಾಲೆಡ್ಜ್ ಇದೆ, ಸ್ಮಾರ್ಟ್ನೆಸ್ ಇದ್ದೀರಾ, ಸ್ಮಾರ್ಟ್ನೆಸ್ ಇದೆ ನಿಮಗೆ, ನೀವು ಯಾಕೆ ಓದಲಿಲ್ಲ, ಓದ್ರಿ, SSLC ಮಾಡ್ರಿ, ಕಟ್ರಿ, ನಾನು ಕಟ್ತೀನಿ, ನೀವು ಬರೀರಿ, ಕಷ್ಟಪಟ್ಟು ಓದ್ರಿ ಅಂತೇಳಿ 2024ರಲ್ಲಿ SSLC ಪರೀಕ್ಷೆನ ಬರೆಸಿದ್ರು ನನಗೆ. ನಾನು ದ್ವಿತೀಯ ದರ್ಜೆಯಲ್ಲಿ SSLCಯನ್ನು ಪಾಸ್ ಮಾಡಿದೆ. ಮತ್ತು ಈ ವರ್ಷ 2025ರಲ್ಲಿ ಸೆಕೆಂಡ್ PUCಗೂ ಎಕ್ಸಾಮ್ ಕಟ್ಸಿದ್ರು ಅವರು. ಮತ್ತು ಉತ್ತೀರ್ಣ ದ್ವಿತೀಯ ದರ್ಜೆಯಲ್ಲಿ ಪಾಸ್ ಮಾಡ್ಕೊಂಡೆ ಅದನ್ನು. ನನಗಿವಾಗ ನೆಕ್ಸ್ಟ್ ಡಿಗ್ರಿ ಮಾಡಬೇಕಂತ ಇದ್ದೀನಿ. ಮತ್ತು ಮುಂದೆ ನನ್ನಂಥ ನಾಲ್ಕು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಹೇಳ್ಕೊಡ್ಬೇಕು ಅನ್ನೋ ಬಯಕೆ ನನಗಿದೆ. ಸೊ ನಾನು ಹೇಳೋದು ಇಷ್ಟೇ ಅಂದರೆ, ಯಾರು ಕೂಡ ತಮ್ಮ ಇದು ಎಜುಕೇಷನ್ ತುಂಬ ಲೈಫಲ್ಲಿ ಮುಖ್ಯ. ನಿಮ್ಮ ಎಜುಕೇಷನನ್ನು ನೀವು ಚೆನ್ನಾಗಿ ಎಜುಕೇಟೆಡ್ ಆಗಿ ನಿಮ್ಮ ಭವಿಷ್ಯವನ್ನು ನೀವು ತುಂಬ ಚೆನ್ನಾಗಿ ರೂಪಿಸ್ಕೊಳ್ಳಿ. ಯಾರು ಕೂಡ ಡಿಸ್ಕಂಟಿನ್ಯೂ ಮಾಡ್ಕೋಬೇಡಿ.
ನಮಸ್ತೆ, ನನ್ನ ಹೆಸರು ಮುಮ್ತಾಜ್ ಅಂತ. ಇಲ್ಲೇ ಪಟ್ನಾಗಲ್ಲಿ ಶಾಂತಿ ನಿಕೇತನ ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ, ಕಂಪ್ಯೂಟರ್ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಈಗ ಮಾತಾಡಿದಂಥವ್ರು ನನಗೆ ಅತ್ತಿಗೆ ಆಗಬೇಕು, ನಮ್ಮ ಹಸ್ಬೆಂಡ್ ಅವ್ರ ತಂಗಿ. ಸೊ ಅವರು ನಾನು ಮದುವೆ ಆದಾಗಲಿಂದ ಅವ್ರ ಟ್ಯಾಲೆಂಟ್ನ ನೋಡ್ತಾ ಬಂದಿದ್ದೆ. ಅಂದರೆ ಯಾವುದೇ ಒಂದು ವಿಷಯದಲ್ಲಾಗಿರ್ಬೋದು, ಅವ್ರು ತೋರಿಸೋ ಕಾನ್ಸಂಟ್ರೇಷನ್ ಆಗಿರ್ಬೋದು, ಅವ್ರಿಗಿರೋ ಜನರಲ್ ನಾಲೆಡ್ಜ್ ಆಗಿರ್ಬೋದು, ಪ್ರತಿಯೊಂದು ನೋಡ್ತಾ ಬಂದಿದ್ದೆ. ಅದು ನೋಡ್ತಾ ನಂಗೆ ಅನ್ಸಿದ್ದು ಇಷ್ಟೇ, ಇವ್ರಿಗೆ ತುಂಬ ಫ್ಯೂಚರ್ ಇತ್ತು ಅನಿಸುತ್ತೆ, ಬಟ್ ಅವ್ರಿಗೆ ಡಿಸ್ಕಂಟಿನ್ಯೂ ಮಾಡಿದ್ರು. ಫ್ಯಾಮಿಲಿ ಕಡೆಯಿಂದ ಪಾಪ ಅವ್ರಿಗೆ ಲಾಸ್ ಆಗಿದೆ, ಏನೋ ಒಂದು ಯೂಸ್ ಆಗ್ತಿತ್ತು ಅನ್ಸುತ್ತೆ ಅಂತ ನನಗೆ ಅನ್ನಿಸ್ತು. ನಂಗೆ ತುಂಬ ಇಷ್ಟ ಆಯಿತು. ಸೊ ಅದಕ್ಕೋಸ್ಕರ ಫಸ್ಟ್ ಟೈಮ್ SLCನ ಕಟ್ಟಿಸಿದೆ. ಲೈಕ್ ನೋಡೋಣ ಹೆಂಗಾಗ್ಬೋದು ಅಂತ. ಬಟ್ ಅವರು ತುಂಬಾ ಹೆದರಿಕೆಲಿದ್ರು, ನನಗೂ ಸ್ವಲ್ಪ ಭಯ ಆಗ್ತಿತ್ತು. ಕಟ್ಸಿದೀನಿ ಹಿಂಗೆ ಫ್ಯಾಮಿಲಿಯವ್ರನ್ನೆಲ್ಲ ಎದುರಾಕೊಂಡು, ಅವ್ರ ಹಸ್ಬೆಂಡ್ ಅವ್ರು ಹಿಂಗೂ ಅಪೋಸ್ ಮಾಡಿದ್ರು ಫಸ್ಟ್ ಟೈಮ್ ಕಟ್ಟಿಸ್ಬೇಕಾದ್ರೆ, ಯಾಕೆ ಸುಮ್ಮನೆ ಅದೆಲ್ಲ ಹಂಗೆ ಹಿಂಗೆ ಅಂತ. ಬಟ್ ನನಗೆ ಏನೋ ಒಂದು ಕಾನ್ಫಿಡೆನ್ಸ್ ಇತ್ತು, ಆಕ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಅದೇ ಗೌರ್ಮೆಂಟ್ ಕಾಲೇಜಲ್ಲೇ ಈಗ ನಮ್ಮ ಸರ್ ಪಾಂಡುರಂಗಪ್ಪ ಸರ್ ಅವ್ರದ್ದು ಇನ್ಸ್ಪಿರೇಷನ್ ತಗೊಂಡು ಅವ್ರ ಹತ್ರ ಎಲ್ಲ ಕಾಂಟ್ಯಾಕ್ಟ್ ಮಾಡಿಸಿ ಅವ್ರು ತುಂಬ ಹೆಲ್ಪ್ ಮಾಡಿದ್ರು. ಎಕ್ಸಾಮ್ ಕಟ್ಸೋಕ್ಕಾಗಿರ್ಬೋದು, ಅಲ್ಲಿ ಪಾಸಿಂಗ್ ಪ್ಯಾಕೇಜ್ ಕೊಡ್ಸೋಕ್ಕಾಗಿರ್ಬೋದು, ಎಲ್ಲ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಈಸಿ ಆಯ್ತು. ಮತ್ತೆ ಎಕ್ಸಾಮ್ ಅವರು ಚೆನ್ನಾಗಿ ಬರೆದ್ರು, ಚೆನ್ನಾಗಿ ಫೇಸ್ ಮಾಡಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಅವ್ರ ಲೈಫಲ್ಲಿ ಇನ್ನೂ ಮುಂದೆ ಹೋಗ್ಲಿ ಅನ್ನೋದೊಂದು ಆಶಿಸ್ತೀನಿ ನಾನು.